ಗುರುಭ್ಯೋ ನಮಃ. ನಮಸ್ಕಾರ ವೀಕ್ಷಕರೇ, Daivashakthi ಕಾರ್ಯಕ್ರಮದ ಇಂದಿನ ಸಂಚಿಕೆಯಲ್ಲಿ ಊಟ ಮಾಡುವಂಥ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಇಂಥ ತಪ್ಪುಗಳನ್ನು ಮಾಡಬಾರದು. ಒಂದು ವೇಳೆ ಮಾಡಿದರೆ ನಿಮಗೆ ದರಿದ್ರ ಆವರಿಸುತ್ತೆ ಎಂಬುದು ಈ ಸಂಚಿಕೆಯಲ್ಲಿ ತಿಳಿಸಿಕೊಡುತ್ತೇನೆ. ಅನ್ನವನ್ನು ಪರಬ್ರಹ್ಮ ಸ್ವರೂಪ ಅಂತ ಹೇಳುತ್ತೀವಿ. ಅನ್ನವನ್ನು ಸೇವಿಸುವಾಗ ಯಾವಾಗಲೂ ಜಾಗ್ರತೆಯಿಂದ ಇರಬೇಕು. ತುಂಬ ಜನರು ಅನ್ನವನ್ನು ಸೇವಿಸುವಾಗ ಅವರವರ ಮನ ಬಂದಂತೆ ಸೇವಿಸುತ್ತಾರೆ. ಊಟ ಮಾಡೋಕ್ಕಿಂತ ಮುಂಚೆನೂ ಕೂಡ ಅಥವಾ ಊಟ ಮಾಡಿದ ನಂತರ ಕೂಡ ಇಂಥ ತಪ್ಪುಗಳನ್ನು ಮಾಡಬಾರದು ಎಂಬುದು ಧರ್ಮ ಗ್ರಂಥಗಳಲ್ಲಿ ಹೇಳಿದ್ದಾರೆ. ಊಟ ಮಾಡಿದ ನಂತರ ಯಾವುದೇ ಕಾರಣಕ್ಕೂ ತಟ್ಟೆಯಲ್ಲಿ ಕೈ ತೊಳೆಯಬಾರದು. ಹಾಗೆಯೇ ಅರ್ಧಂಬರ್ಧ ಊಟ ಮಾಡಿ ತಟ್ಟೆಯಲ್ಲಿ ಕೂಡ ಕೈ ತೊಳೆಯಬಾರದು. ಈ ಥರ ಮಾಡೋದರಿಂದ ಜ್ಯೇಷ್ಠ ಲಕ್ಷ್ಮಿಯು ನಿಮ್ಮ ಮನೆಗೆ ಪ್ರವೇಶ ಮಾಡ್ತಾಳೆ. ಜ್ಯೇಷ್ಠ ಲಕ್ಷ್ಮಿ ಅಂತೇಳಿದ್ರೆ ದರಿದ್ರ ಲಕ್ಷ್ಮಿ ಅಂತ ಹೇಳ್ತೀವಿ. ಊಟ ಮಾಡಿದ ನಂತರ ಆ ಜಾಗದಲ್ಲಿ ಆ ತಟ್ಟೆಯನ್ನು ಇಡಬಾರದು. ಈ ಥರ ಮಾಡೋದರಿಂದಲೂ ಕೂಡ ನಿಮ್ಮ ಮನೆಯಲ್ಲಿ ಮತ್ತು ನಿಮ್ಮ ಕುಟುಂಬರು ಕೂಡ ದರಿದ್ರ ಆವರಿಸುತ್ತೆ ಎಂಬುದು ಹೇಳ್ಬೋದು. ಊಟ ಮಾಡಿದ ನಂತರ ಕೆಲವರು ಬಲಗೈ ಮಾತ್ರ ಸ್ವಚ್ಛಗೊಳಿಸುತ್ತಾರೆ. ಈ ಥರ ಯಾವುದೇ ಕಾರಣಕ್ಕೂ ಮಾಡಬಾರದು. ಊಟ ಮಾಡೋಕ್ಕಿಂತ ಮುಂಚೆ ಮತ್ತು ಊಟ ಮಾಡಿದ ನಂತರ ಎರಡೂ ಕೈಗಳನ್ನು ಸ್ವಚ್ಛವಾಗಿ ಇಟ್ಕೊಳ್ಳಬೇಕು. ಊಟ ಮಾಡಿದ ನಂತರ ಯಾವುದೇ ಕಾರಣಕ್ಕೂ ಮೈ ಮುರಿಯಬಾರದು. ಇದು ಕೂಡ ದರಿದ್ರ ಆವರಿಸುತ್ತೆ ಅಂತ ಹೇಳ್ಬೋದು. ಹಾಗೆಯೇ ಊಟ ಮಾಡುವಾಗ ಶಬ್ದ ಮಾಡುವುದು, ಊಟ ಮಾಡುವಾಗ 5 ಬೆರಳಿನ ಅನ್ನ ತಗೊಂಡು ಪೂರ್ತಿಯಾಗಿ 5 ಬೆರಳು ಬಾಯಿ ಒಳಗೆ ತುರುಕಿ ಊಟ ಮಾಡುವುದು, ಇದನ್ನು ಕೂಡ ದರಿದ್ರ ಲಕ್ಷ್ಮಿಗೆ ಆಹ್ವಾನ ಅಂತ ಹೇಳ್ಬೋದು. ಅಂಗೈಯನ್ನು ನಾಲಿಗೆಯಿಂದ ನೆಕ್ಕುವುದು, ಇಂಥವರ ಸ್ವಭಾವ ಅವರು ನಂಬಿಕೆ ದ್ರೋಹಿಗಳು ಅಂತ ಹೇಳ್ಬೋದು. ಈ ಥರ ತಪ್ಪುಗಳನ್ನು ಯಾವುದೇ ಕಾರಣಕ್ಕೂ ಮಾಡಬಾರದು. ಈ ತಪ್ಪುಗಳನ್ನು ನೀವು ಊಟ ಮಾಡುವ ಸಂದರ್ಭದಲ್ಲಿ ಏನಾದರೂ ಮಾಡಿದ್ದೇ ಆದರೆ ನಾವು ಇಷ್ಟರವರೆಗೆ ಹೇಳಿದಂಥ ತೊಂದರೆ ತಾಪತ್ರಗಳು ನಿಮ್ಮ ಜೀವನದಲ್ಲಿ ದಿನನಿತ್ಯ ಕಾಡ್ತಾ ಇರುತ್ತೆ. ಲಕ್ಷ್ಮೀ ಪ್ರಾಪ್ತಿ ಆಗುವುದಿಲ್ಲ, ದರಿದ್ರ ಲಕ್ಷ್ಮಿ ಪ್ರಾಪ್ತಿ ಆಗುತ್ತೆ. ಹಾಗೆ ಅನ್ನಪೂರ್ಣೇಶ್ವರಿ ದೇವಿಯ ಶಾಪಕ್ಕೆ ಕೂಡ ಗುರಿ ಆಗಿರ್ತೀರಿ. ಇಂಥ ತಪ್ಪುಗಳನ್ನು ಯಾವುದೇ ಕಾರಣಕ್ಕೂ ಮಾಡಬೇಡಿ. ಧನ್ಯವಾದಗಳು.